ಈ ಮೂರು ಕಂಡೀಷನ್ ಹಾಕಿ ನಾಗಮೋಹನ್ ದಾಸ್ ಕಮಿಟಿ ಮತ್ತೆ ಮಾಡಿದರು. ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟನ್ನು ಕೊಡ್ತು. ನಾಗಮೋಹನ್ ದಾಸ್ ಅವ್ರ ರಿಪೋರ್ಟನ್ನು ಕೊಟ್ಟ ಮೇಲೆ ಇವರು ಅದನ್ನು ಎರಡು ಮೂರು ವಾರ ಇಟ್ಕೊಂಡು ಸಂಪುಟದಲ್ಲಿ ತೀರ್ಮಾನ ಮಾಡಿದರು. ಎಲ್ಲರೂ ಏನು ಅಂದ್ಕೊಂಡಿದ್ವಿ ನಾವು, ನಾಗಮೋಹನ್ ದಾಸ್ ಕಮಿಟಿ ಅವ್ರು ಏನು ಹೇಳಿದಾರೆ ಅದು ಮಾಡ್ತಾರೆ ಅಂತ. ಯಾಕಂದರೆ ಒಂದು ನಾಗಮೋಹನ್ ದಾಸ್ ಅವರು ಹಿಂದೆ ಎಸ್ ಸಿ ಎಸ್ ಟಿ ಇದು ಮಾಡಿದ್ದು ಇದೆ, ಅವರಿಗೆಲ್ಲ ಗೊತ್ತಿದೆ, ಕಾನೂನು ಗೊತ್ತಿದೆ, ನ್ಯಾಯಸಮ್ಮತವಾಗಿರ್ತಾರೆ. ಮತ್ತು Siddaramaiah ಅವ್ರಿಗೂ ಭಾಳ ಬೇಕಾದವರು ನಾಗಮೋಹನ್ ದಾಸ್ ಅವರು. ಹೀಗಾಗಿ ಆ ಕಾನ್ಫಿಡೆನ್ಸ್ ಲೆವೆಲ್ ಇತ್ತು. ಆದರೆ ನಾಗಮೋಹನ್ ದಾಸ್ ಅವರ ಶಿಫಾರಸನ್ನು ಗಾಳಿಗೆ ತೂರಿದರು. ಸದಾಶಿವ ಆಯೋಗ ಏನು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಇತ್ತು, ಅದನ್ನು bommai ಅವರು ಅದನ್ನು ಮಾಡಲಿಲ್ಲ ಅಂತ ಆರೋಪ ಮಾಡ್ತಾಯಿದ್ರು, ಅದನ್ನೂ ಕೂಡ ಗಾಳಿ ಗಾಳಿಗೆ ತೂರಿದರು. ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಧುಸ್ವಾಮಿ ಅವರ ನೇತೃತ್ವ ಮಾಡಿದ್ರು, ಅದನ್ನೂ ಗಾಳಿಗೆ ತೂರಿದರು. ಯಾವುದೇ ಶಿಫಾರಸ್ಸಿಲ್ಲ. ಒಂದು ರೀತಿಯಲ್ಲಿ ರಾಜಕೀಯ ಪಂಚಾಯಿತಿಯನ್ನು ಮಾಡಿ ಆರು ಆರು ಐದು ಮಾಡಿ ಕೈ ಬಿಟ್ಬಿಟ್ರು. ಮತ್ತು ಅವ್ರು ಹೇಳ್ಕೊಂಡಿದ್ದಾರೆ ಇದು ರಾಜಕೀಯ ನಿರ್ಣಯ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ರಾಜಕೀಯ ನಿರ್ಣಯನ ಮಾಡಂಗಿದ್ರೆ ಇವೆಲ್ಲ ಆಯೋಗಗಳನ್ನ ಯಾಕೆ ಮಾಡಬೇಕು? ಮತ್ತು ಎಂಪಿ ಎಂಪಿರಿಕಲ್ ಡೇಟಾಗೆ ಏನು ಗೌರವ ಉಳಿತು? ಸಂವಿಧಾನದ ವಿರುದ್ಧವೂ ಇದೆ, ಆ್ಯಸ್ ಪರ್ the population ಮಾಡಬೇಕಂತ ಅದನ್ನು ಕೂಡ ಮಾಡಲಿಲ್ಲ. ಈ ಕಡೆ ಮೂರು ಆಯೋಗಗಳನ್ನು ಮಾಡಿಲ್ಲ, ಸುಪ್ರೀಂ ಕೋರ್ಟ್ ಡಿಸಿಷನ್ನೂ ಕೂಡ ನೀವು ತಿರಸ್ಕಾರ ಮಾಡಿದಿರಿ. ಕೇವಲ ನಿಮ್ಮ ರಾಜಕೀಯ ಲಾಭಕ್ಕಾಗಿ, ಮತ ಬ್ಯಾಂಕಿನ ಸುರಕ್ಷತೆಗಾಗಿ ಈ ಕೆಲಸ ಮಾಡಿದಿರಿ. ಇದರಿಂದ ಪರಿಣಾಮ ಏನಾಗಿದೆ? ಸಾಮಾಜಿಕ ನ್ಯಾಯ ಕೊಡುವಂಥ ಈ ಸುಪ್ರೀಂ ಕೋರ್ಟಿನ ತೀರ್ಪು ಅನುಷ್ಠಾನ ಮಾಡೋದರಲ್ಲಿ Siddaramaiah ಅವರು he has done greatest injustice to all the communities. ಸಾಮಾಜಿಕ ಅನ್ಯಾಯವನ್ನು ಮಾಡಿದ್ದಾರೆ. ಹೆಂಗೆ ಭಾಳಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿಬಿಟ್ರಿ ಈಗ ಅವರು. ಮೊದಲನೇದಾಗಿ ಜನಸಂಖ್ಯೆ ಅನುಗುಣವಾಗಿ ಶಿಫಾರಸುಗಳ ಪ್ರಕಾರ ಮಾಡಲಿಲ್ಲ. ಎರಡನೇದಾಗಿ ಏನು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಏನು ಕೆಲವು ಸಮುದಾಯಗಳು ಹೇಳ್ಕೊಂಡು ಕೆಲವೆಲ್ಲ ಮೊದಲಿಂದ ಬಂದಿದ್ದಾವೆ, ಅವುಗಳನ್ನು ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಹೇಳಿ ಅವುಗಳಿಗೆ ಸರ್ವೆಯನ್ನು ಮಾಡಿಸಿ ನಾಗಮೋಹನ್ ದಾಸರು ಅವರಿಗೆ ಸಪ್ರೇಟಾಗಿ ರಿಸರ್ವೇಷನ್ ಮಾಡಬೇಕು ಅನ್ನುವಂಥದ್ದೇನು ಶಿಫಾರಸು ಮಾಡಿದ್ರು. ನಾಲ್ಕು ಗ್ರೂಪ್ ಮಾಡಿದ್ರು ಅವರು, ನಾವಿದ್ದಾಗ ಐದು ಗ್ರೂಪ್ ಮಾಡಿದ್ವಿ.
ನಾವಿದ್ದಾಗ ಆರು, ಐದೂವರೆ, ನಾಲ್ಕೂವರೆ ಮತ್ತು ಒಂದು ಮಾಡಿದ್ವಿ. ಅದನ್ನು ತಿರಸ್ಕಾರ ಮಾಡಿದರು, ಮೂರೇ ಗ್ರೂಪ್ ಮಾಡಿದರು. ಈಗ A K A D A A ಇವ್ರು ಯಾವ ಗ್ರೂಪಿಗೂ ಸೇರಲಿಲ್ಲ. ಈಗ ಆ ಸರ್ಕಾರಿ ಆಜ್ಞೆಗಳನ್ನು ನೋಡಿದರೆ ಯಾವುದೂ ಕೂಡ ಸ್ಪಷ್ಟತೆ ಇಲ್ಲ. ಅವ್ರಿಗೆ ಅನ್ಯಾಯ ಮಾಡಿಬಿಟ್ರು. ಮತ್ತೆ ಅವ್ರಿಗೆ ನೀವು ಪ್ರವರ್ಗ ಎದಲ್ಲಿ ಹೋಗ್ರಿ ಅಂದ್ರೆ, ಅಂದರೆ ಲೆಫ್ಟ್ರವ್ರು ಇದ್ದಾರಲ್ಲಿ, ಅಥವಾ ಬಿದಲ್ಲಿ ಹೋಗ್ರಿ ಅಂದ್ರೆ, ಅಥವಾ ಎರಡು ಕಡೆ ಇರಲಿ, ಎರಡು ಕಡೆನೂ ತಗೋಬೋದು ಅಂದ್ರೆ ಅದು ಹೆಂಗೆ ಸಾಧ್ಯ ಆಗುತ್ತೆ? ಒಂದು ರಾಜ್ಯ ಸರ್ಕಾರ ತೀರ್ಮಾನ ಮಾಡುವಾಗ ಕನಿಷ್ಠ ಸಾಮಾ ಸಾಮಾಜಿಕ ನ್ಯಾಯ ಜೊತೆಗೆ ಸಾಮಾನ್ಯ ಜ್ಞಾನನೂ ಕೂಡ ಇರಬೇಕಲ್ಲ, ಕಾಮನ್ ಸೆನ್ಸ್. ಅವರು ಗೊಂದಲದಲ್ಲಿ ಹಾಕಿದರು. ಅಧಿಕಾರಿಗಳಿಗೆ ಇಷ್ಟೇ ಬೇಕು, ಅವ್ರು ಯಾವ ಸರ್ಟಿಫಿಕೇಟು ಕೊಡೋಕ್ಕೆ ಅಲ್ಲಿ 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 ಹೋಗ್ರಿ ಅಂತಾರೆ, ಇಲ್ಲಿದ್ದವ್ರು ಇಲ್ಲಿ ಹೋಗ್ರಿ ಅಂತಾರೆ. ಇದೊಂದು ಸೃಷ್ಟಿ ಮಾಡಿದರು. ಎರಡನೇದು ಭಾಳ ಮುಖ್ಯವಾಗಿ ಈ ಶ್ರೇಣಿಯಲ್ಲಿ ಅತ್ಯಂತ ಕೆಳಗಡೆ ಇರುವಂಥವರು ಅಲೆಮಾರಿಗಳು, ಮನೆ ಮಠ ಇಲ್ಲದವರು, ಕಾಡು ಮೇಡಿನಲ್ಲಿರುವಂಥವ್ರು, ಅವರಿನ್ನ ಬದುಕನ್ನೇ ಕಟ್ಟಿಕೊಂಡಿಲ್ಲ. ಅತ್ಯಂತ ಕೆಳಗಡೆ ಇರೋರು ಅವ್ರಿಗೆ ಮೊದಲು ನ್ಯಾಯ ಕೊಡಬೇಕು. ಕೆಳಗಡೆಯಿಂದ ನ್ಯಾಯ ಕೊಟ್ಕೊಂತ ಹೋಗಿದ್ರೆ ಅವ್ರಿಗೆ ನ್ಯಾಯ ಸಿಗ್ತಿತ್ತು. ಮೇಲಿನಿಂದ ರಾಜಕೀಯ ಒತ್ತಡಕ್ಕೆ ನ್ಯಾಯ ಕೊಡಕ್ಕೆ ಹೋಗಿ ಅತ್ಯಂತ ಅತ್ಯಂತ ಕನಿಷ್ಠವಾಗಿರುವಂಥ ಈ ಸಮುದಾಯಗಳು ಇವತ್ತು ಯಾವುದೇ ರಿಸರ್ವೇಷನ್ ಇಲ್ಲ ಅವ್ರಿಗೆ, ಯಾವುದೇ ರಿಸರ್ವೇಷನ್ ಇಲ್ಲ. ಆಮೇಲೆ ಯಾರೂ ಸಂತುಷ್ಟವಾಗಿಲ್ಲ. ನಿನ್ನೆ ಮೈಸೂರಿನಲ್ಲಿ ಕೆಲವರೆಲ್ಲ ಸೇರಿ ಬಲಗೈದವರು ನಾವು ಯಾರು ಅನ್ಹ್ಯಾಪಿ ಅಂತ ಅವ್ರು ಹೇಳ್ತಾರೆ, ಲೆಫ್ಟ್ನವ್ರು ಅನ್ಹ್ಯಾಪಿ ಅಂತಾರೆ. ಸುಮಾರು ಐವತ್ತೊಂಬತ್ತು ಜಾತಿಗಳನ್ನು ಏನು ಲಂಬಾಣಿ ಬೋವಿ ಸಮಾಜ ಇತ್ತು, ನಾವು ನಾಲ್ಕೂವರೆ ಕೊಟ್ಟಿದ್ವಿ, ಅದು ಕೇವಲ ಪಾಯಿಂಟ್ ಫೈವ್ ಹೆಚ್ಚು ಮಾಡಿ ಅದಕ್ಕೆ ಐವತ್ತೊಂಬತ್ತು ಜಾತಿಗಳನ್ನು ಅದಕ್ಕೆ ಸೇರಿಸಿದ್ದಾರೆ. ಹೀಗೆ ಸಂಪೂರ್ಣವಾಗಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತು ಯಾರಾದರೂ ಹೋಗಿ ಮಾತನಾಡಿದರೆ ಸರ್ಕಾರದ ವಲಯದಲ್ಲಿ ಏನಿದೆ ಅಂದರೆ ಮಾತು, ನಾವು ರಾಜಕೀಯ ನಿರ್ಣಯ ಮಾಡಿದ್ದೇವೆ, ನಮ್ಗೆ ನಿಮ್ಮ ನ್ಯಾಯ ಕೊಡೋಕ್ಕಾಗಲ್ಲ, ನೀವು ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ಅಂದರೆ ಅರ್ಥ ಏನು? ಮತ್ತೆ ಇಂಟರ್ನಲ್ ರಿಸರ್ವೇಷನನ್ನು ಬಿಗ್ not ಆಗಿ ಮತ್ತೆ ಎಲ್ಲಿಗೆ ಬಂತು ಸಂಗಯ್ಯ ಅಂದರೆ ಅಲ್ಲಿಗೆ ಬಂತು ಅನ್ನೋ ರೀತಿಯಲ್ಲಿ ಮಾಡಬೇಕನ್ನುವಂಥ ಹುನ್ನಾರದಲ್ಲಿ ಅವರಿದ್ದಾರೆ.
ಆದ್ದರಿಂದ ನಾನು ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀನಿ, ನೀವು ರಾಜಕೀಯ ಅನುಭವ ಇದ್ದವರು, ರಾಜಕೀಯ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಕೊನೆಯ ಹಂತದಲ್ಲಿ ನ್ಯಾಯ ಕೊಡುವಂಥ ಸ್ಥಾನದಲ್ಲಿದ್ದೀರಿ. ದಯವಿಟ್ಟು ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ, ಅತ್ಯಂತ ಕನಿಷ್ಠ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಿ, ಗೊಂದಲವನ್ನು ನಿವಾರಣೆ ಮಾಡಿ. ಇಲ್ಲದೇ ಇದ್ದರೆ ನೀವು ಭಾಳ ದೊಡ್ಡ ಅನ್ಯಾಯವನ್ನು ಅವರ ಅವರವ್ರ ಮಧ್ಯೆ ನೀವು ಜಗಳವನ್ನು ಹಚ್ಚಿ ಹೋಗುವಂಥ ಅಪಖ್ಯಾತಿಗೆ ನೀವು ಈಡಾಗ್ತೀರಿ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲು ಬಂದಿದ್ದೇನೆ. ಇವತ್ತು ನಾವು ಮಾಡಿದಾಗ ನಿಮ್ಗೆ ಅಪತ್ಯ ಆಗಿತ್ತು, ಇದಾಗಲ್ಲ ಅಂದ್ರಿ. ಇವತ್ತು ಅದನ್ನೇ ಹದಿನೇಳು ಪರ್ಸೆಂಟನ್ನು ಒಪ್ಕೊಂಡ್ರಿ. ಸೊ ನೀವು ಅವತ್ತಿನ ಮಾತಿಗೆ ಏನಾದರೂ ಆ ಮಾತನ್ನು ಹಿಂತಕೊಂಡು ಕ್ಷಮೆ ಕೇಳ್ತೀರಾ? ಈ ಸಮುದಾಯಗಳದ್ದು ಕ್ಷಮೆ ಕೇಳ್ತೀರಾ? ಈಗ ಈ ಹದಿನೇಳು ಪರ್ಸೆಂಟ್ ಹೆಂಗಿದ್ರು ಮಾಡಿದ್ದೀರಿ, ಇನ್ನೊಂದು ಪರ್ಸೆಂಟ್ ಹೆಚ್ಚಿಗೆಯನ್ನು ಮಾಡಿ ಎಲ್ಲರಿಗೂ ನ್ಯಾಯ ಕೊಡುವಂಥ ಪ್ರಯತ್ನ ಮಾಡ್ತೀರಾ? ಅತ್ಯಂತ ತುಳ್ಪಟ್ಟಿರುವಂಥ ಅಲ್ಮಾರಿಗಳಿಗೆ ಏನು ನ್ಯಾಯವನ್ನು ಕೊಡ್ತೀರಿ? ಯಾವುದೋ ಪ್ಯಾಕೇಜ್ ಅಂತೇನೋ ಮಾತಾಡಿದರು. ಇದೇನು ಪ್ಯಾಕೇಜ್ ಡೀಲ್ ಅಲ್ಲಲ್ಲ ಇದು, ಇದು ಸಮುದಾಯಗಳಿಗೆ ನ್ಯಾಯ ಕೊಡುವಂಥದ್ದು. ಅಷ್ಟು ಹಗುರವಾಗಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ತಿಳ್ಕೊಬಾರ್ದು. ಏ ಅವ್ರಿಗೇನೋ ಒಂದು ಪ್ಯಾಕೇಜ್ ಕೊಟ್ಟರೆ ನಡೀತೈತೆ ಅನ್ನುವಂಥ ಭಾವನೆ ಅವ್ರಿಗೆ ಇರಬಾರ್ದು. ಆದ್ದರಿಂದ ಇವತ್ತು ಹಲವಾರು ಗೊಂದಲಗಳ ಸೃಷ್ಟಿ ಮಾಡಿರುವಂಥ ಈ ರಿಸರ್ವೇಷನ್ ಪಾಲಿಸಿ, ಮೂರು ವರ್ಗದ ರಿಸರ್ವೇಷನ್ ಪಾಲಿಸಿ, ಆ ರಿಸರ್ವೇಷನ್ ಸಮುದಾಯಗಳು ನೂರ ಒಂದು ಸಮುದಾಯಗಳು ಇವತ್ತು ಅತ್ಯಂತ ಅಸಮಾಧಾನಗೊಂಡಿದ್ದಾವೆ. ಇದನ್ನು ಸರಿಪಡಿಸೋ ಸಲುವಾಗಿ ನಾವು ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದೇವೆ.
ನಿಮ್ ನಿಮ್ ಡಿಮ್ಯಾಂಡ್ ಏನ್ ಸರ್? What what is the
ನಮ್ಮ ಡಿಮಾಂಡು ನಮ್ಮ ಡಿಮಾಂಡು ಮೂರು ಇದ್ದಿದ್ದನ್ನು ನಾಗಮೋಹನ್ ದಾಸ್ ಸಮಿತಿ ಶಿಫಾರಸನ್ನು ಒಪ್ಕೋಬೇಕು, ನಾಲ್ಕು ಮಾಡಬೇಕು. ನಿಮ್ಮ ರಾಜಕೀಯ ಒತ್ತಡಕ್ಕಾಗಿ ನೀವು ಮಾಡಿದ್ದೀರಿ ಕೆಲವೊಂದನ್ನು, ಅದನ್ನು ಸರಿಪಡಿಸೋ ಸಲುವಾಗಿ ಇನ್ನೊಂದು ಪರ್ಸೆಂಟನ್ನು ಹೆಚ್ಚಿಗೆ ಮಾಡಿ, ಇನ್ನೊಂದು ಪರ್ಸೆಂಟನ್ನು ಹೆಚ್ಚಿಗೆ ಮಾಡಿ ಈ ಅಲ್ಮಾರಿ ಮತ್ತು ಅವ್ರಿಗೆಲ್ಲ ನ್ಯಾಯ ಕೊಡಿ. ಮತ್ತು ಈ ಐವತ್ತೊಂಬತ್ತು ಜಾತಿ ಏನೇನು ಇದಕ್ಕೆ ಸೇರಿಸ್ಕೊಂಡಿದ್ದೀರಿ ಲಂಬಾಣಿಗೆ, ಅದನ್ನು ಪುನರ್ ಪರಿಶೀಲನೆ ಮಾಡಿರಿ, ಅದು ಅನ್ಯಾಯ ಆಗುತ್ತೆ ಅವ್ರಿಗೆ. ಮತ್ತು ಎ ಕೆ ಎ ಡಿ ಎಗೆ ಸ್ಪಷ್ಟವಾಗಿರುವಂಥ ಆದೇಶಗಳನ್ನು ಕೊಡಬೇಕು. ಆ ವಿಂಗಡಣೆ ಮಾಡೋ ಸಲುವಾಗಿ ನೀವು ಸರ್ವೆ ಮಾಡಿ ಅದಕ್ಕೆ ತಡ ಆಯಿತು ಅಂತಂದೆಲ್ಲ ಹೇಳಿ ಅದನ್ನೇ ಕೈ ಬಿಟ್ಬಿಟ್ರೆ ಮೂಲ ಉದ್ದೇಶ ಏನು?
ಇದೇನೋ ಒಂದು ರೀತಿಯಲ್ಲಿ ನಿಮ್ಮ S C P T S P ಹೆಂಗೆ ಬೇಕಾದಂಗೆ ಕೊಡುವಂಥದ್ದಲ್ಲ. S C P T S P ಬಜೆಟಲ್ಲಿ ಹೇಳೋದು ಒಂದು ನಲ್ವತ್ತು ಸಾವಿರ ಅನ್ನೋದು, ಆಮೇಲೆ ಇಪ್ಪತ್ತು ಸಾವಿರ ಕಡಿಮೆ ಮಾಡೋದು. ನಿಮ್ಮ S C P T S ಪಿಯಲ್ಲಿ ಅನ್ಯಾಯ ಮಾಡಿದ್ರಿ ಎಸ್ ಸಿ ಎಸ್ ಟಿ ಜನಕ್ಕೆ, ಇಲ್ಲಿನೂ ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಸಾಮಾಜಿಕ ನ್ಯಾಯ ಅಲ್ಲ ಇದು, ಸಾಮಾಜಿಕ ಅನ್ಯಾಯ ಆಗಿದೆ.